ಸರ್ ನಮಸ್ಕಾರ, ನಾನು ಫಾರ್ಮರ್ ಚಾಯ್ಸ್ ಅಂಬರೀಷು. ನೀವು ಈ sent yellwo ಚಾಮಂತಿ ಬೆಳೆಗೆ wilt ಪ್ರಾಬ್ಲಮ್ ಇತ್ತಂತ ಹೇಳ್ಬಿಟ್ಟು ಕೆಲವು ಪ್ರಾಡಕ್ಟ್ ಬಿಟ್ಟಿದ್ದೀರಾ. ಅದರಿಂದ ಏನು ಉಪಯೋಗ ಆಯಿತು, wilt ಕಂಟ್ರೋಲ್ ಆಯಿತಾ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ರಿಯಲ್ ಫ್ಯಾಕ್ಟಾಗಿ ಎಷ್ಟು ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಅದೊಂಚೂರು ಹೇಳಿ ಸರ್. ನಿಮ್ಮ ಹೆಸರು ಸರ್?
ನಮ್ಮ ಹೆಸರು Arunkumar ಅಂತ.
ಓಕೆ ಸರ್. ಊರು ಸರ್?
ಊರು Narsapura, Kolara taluk, Kolara district.
Narsapura, Kolara ಜಿಲ್ಲೆ. ಇದು ಈ ಚಾಮಂತಿ ಎಷ್ಟು ಗಿಡ ಹಾಕಿದ್ರಿ?
ಇದು ಒಂದು 5,000 ನಾರು,
5000 ನಾರಲ್ಲಿ ಎಷ್ಟು ಗಿಡ ಹೋಗಿತ್ತು ಸರ್?
ಒಂದು 500 ನಾರು ಹೋಗಿದೆ.
500 ನಾರು. ಎಷ್ಟು ದಿನಕ್ಕೆ ಇದು ಹೋಗೋಕ್ಕೆ ಸ್ಟಾರ್ಟ್ ಆಯಿತು?
ಒಂದು ನಾರು ಉಣಿ ಒಂದು ತಿಂಗಳು.
30 ದಿವ್ಸಕ್ಕೆ ಸ್ಟಾರ್ಟ್ ಆಯಿತು.
ಹಾಂ,
ಎಷ್ಟು ಇದು ಪ್ರಾಡಕ್ಟು ರಾಟ್ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಪ್ರಾಡಕ್ಟ್ ಹೇಳಿದ್ದೆ. ಅದು ಕೊಡೋಕ್ಕಿಂತ ಮುಂಚೆ ಎಷ್ಟು ನಾರು ಹೋಗಿತ್ತು, ಅದು ಕೊಟ್ಟಾದಮೇಲೆ?
ಕೊಡೋಕೆ ಮುಂಚೆ ಹೋಗಿತ್ತು, ಮಾಮೂಲಿ ಒಂದು 300-400 ನಾರು ಹೋಗಿತ್ತು.
ಓಕೆ ಸರ್,
ಕೊಟ್ಟ ಮೇಲೆ ಸ್ವಲ್ಪ ಕಂಟ್ರೋಲ್ ಆಗಿತ್ತು, ಪರವಾಗಿಲ್ಲ.
ಕಂಟ್ರೋಲ್ ಆಗಿದೆ. ಎಷ್ಟು ಕ್ಯಾನ್ ಬಿಟ್ಟಿದ್ದೀರಾ? ಏನು ಅದು ತೋರಿಸಿ ಸರ್.
ರಾಟ್ ಒಂದು 3 can ಬಿಟ್ಟಿದ್ದೀನಿ ಸರ್ ಇದು.
ರಾಟ್ ಸ್ಪೆಷಲ್ 3 can. ಎಷ್ಟೆಷ್ಟು ದಿವ್ಸಕ್ಕೆ ಕೊಟ್ರಿ?
ಇದು ಒಂದು 10 ದಿನಕ್ಕೆ ಒಂದು ಸಲ ಕೊಟ್ಟು.
10 ದಿವ್ಸಕ್ಕೆ ಒಂದು ಸಾರಿ. ನಾವು 8 ದಿವ್ಸಕ್ಕೆ ಕೇಳಿದ್ವಿ, ಬಟ್ ನಿಮ್ಮದ್ರಲ್ಲಿ ಪ್ರಾಬ್ಲಮ್ ಜಾಸ್ತಿ ಇತ್ತು, ವಾತಾವರಣ ಕೂಡ ತುಂಬ ಇದು.
ಆ ವಾತಾವರಣ ಇತ್ತು, ಮಳೆ.
ಸರ್ ರಿಸಲ್ಟು ಹೇಳೋಕ್ಕೆ ಏನಾದ್ರು, ಯಾಕಂದರೆ ಸುಮ್ಮನೆ ವೀಡಿಯೋ ಮಾಡೋದಂತಲ್ಲ, ನಿಮ್ಮ ಮನಸ್ಫೂರ್ತಿಯಿಂದ ರಿಸಲ್ಟ್ ಬಂದಿದ್ದರೆ ಅದನ್ನು ಯಾವ ರೀತಿ ಬಂತು, ಇದನ್ನು ಬೇರೆ ರೈತರಿಗೆ ಬಳಸಿದರೆ ಕಂಟ್ರೋಲ್ ಆಗುತ್ತಾ, ಅದನ್ನು ಒಂಚೂರು ಹೇಳಿ ಸರ್.
ವಿಲ್ಟ್ಗೆ ಇದು ಬೇರೆ ರೈತರು ಬಳಸಿದ್ರೆ ಪರವಾಗಿಲ್ಲ, ಕೆಲಸ ಮಾಡ್ತದೆ.
ಓಕೆ.
ಅದು ಬಿಟ್ಟು ಏನಿದೆ sir,
Herbal compost 501, 503.
herbal compost 501, 502 ಅವೆಲ್ಲ ಕೊಟ್ಟಿದ್ವಿ.
ಈಗ ಇದೆಲ್ಲ wilt ಪ್ರಾಬ್ಲಮ್ ಇದ್ದಿದ್ದೆ ಪ್ರಾಬ್ಲಮ್ಮು.
ಹಾಂ,
ಈಗ ಸಾಕಷ್ಟು ಪ್ರಮಾಣದಲ್ಲಿ ನೀವು ತೋಟ ಕಿತ್ತಾಕಬೇಕನ್ನೋ ಇದರಲ್ಲೇ ಇದ್ದಿದ್ದು.
ಹೌದು.
ಬಟ್ ಈಗ ಇಷ್ಟು ಪ್ರಾಡಕ್ಟ್ ಕೊಟ್ಟಾದ್ಮೇಲೆ ಹೂದಲ್ಲಿ ನಿಮಗೆ ಅನುಕೂಲ ಆಗಿದೆಯಾ?
ಹ್ಞೂ, ಅನುಕೂಲ ಇದೆ.
ಈಗ ಯಾಕಂದರೆ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದಾಗ ಅಟ್ಲೀಸ್ಟ್ ಅದರದ್ದಾದರೂ ಬಂದುಬಿಟ್ರೆ ಅಲ್ಲಿಗೆ ರೈತರು ಸೇಫು. ಅದು ಬರ್ದಿರ ನೀವು ಲಾಸಾಗಿ ಹೋಗ್ಬಿಟ್ಟಿದ್ರೆ ನೆಕ್ಸ್ಟ್ ಬೆಳೆ ಇಡಬೇಕಾದ್ರೇ ಬೇಜಾರಾಗೋದು. ಸರ್ ಫೈನಲಾಗಿ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ರೈತರಿಗೆ rot special farmer choice company ಬಗ್ಗೆ?
ಬಳಸ್ಬೋದು ರಾಟ್ ಸ್ಪೆಷಲು ವಿಲ್ಟ್ಗೆ.
ಹಾಂ, ನೀವು ಎಲ್ಲಿ ತೊಗೊಂಬಂದ್ರಿ ಪ್ರಾಡಕ್ಟು?
ಇದು ಒಂದು ವಿಜಯಪುರದಲ್ಲಿ.
ವಿಜಯಪುರದಲ್ಲಿ ಅಂಗಡಿದಲ್ಲಿ ತೊಗೊಂಬಂದು ಇದು ಮಾಡಿದಿರ.
ಹಾಂ, ಅಂಗಡಿ ಫಾರ್ಮರ್.
3 Can ಬಿಟ್ಟಿದ್ದೀರಾ, 20 ಲೀಟ್ರ್ can.
20 litre can 2.
ಹಾಂ, ಇಲ್ಲಿ ರಿಯಾಜ್ ಅಂತ ಹೇಳ್ಬಿಟ್ಟು ಇವರು ನಿಮ್ಮ ಸ್ನೇಹಿತರು ಒಟ್ಟಿಗೆ ಬಂದಿದ್ರೆ, ಇವರು ಸರ್ ನಯಾಜ್ ಅಂತ ಹೇಳ್ಬಿಟ್ಟು ಇವರು ಕೂಡ ರೋಸ್ ಬೆಳೆಗೆ ಬಳಸಿದ್ರು.
ನಯಾಜ್. ನಯಾಜ್. ಹೌದು
ಸರ್ ಇದು ನೀವು wilt ಪ್ರಾಬ್ಲಮ್ ನೋಡಿದ್ರಿ, ನಿಮಗೆ ನಮ್ಮ ಒಂದು ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ ನೀವು ಬಳಸಿದ್ದೀರಾ ಸರ್, ಏನಾದರೂ ನಿಮಗೆ ರಿಸಲ್ಟು?
ಹೌದು ಹೌದು, ಚೆನ್ನಾಗಿ ಬಂದಿದೆ ರಿಸಲ್ಟ್.
ಹಾಂ, ಅಂದರೆ ಯಾವ ರೀತಿ ಇದು?
ಡೆವಲಪ್ಮೆಂಟ್ ಆಗಲಿ, ಮೊಗ್ಗು ಜಾಸ್ತಿ, ಈಲ್ಡ್ ಜಾಸ್ತಿ ಬಂದಿದೆ, ಚಿಗುರು ಚೆನ್ನಾಗಿ ಬಂದಿದೆ.
ಹಾಂ ಸರ್. ಓಕೆ ಸರ್. Okay sir.
ಚೆನ್ನಾಗಿ ಪ್ರಾಡಕ್ಟ್ ಯೂಸ್ ಮಾಡ್ಬೋದು, ಯೂಸ್ ಮಾಡ್ಬೋದು.
ಎಲ್ಲ ರೈತರು ಯೂಸ್ ಮಾಡ್ಬೋದು ಸರ್. ಇವ್ರದ್ರಲ್ಲೂ ನೀವು ಸ್ಟಾರ್ಟಿಂಗಿಂದ ನೋಡಿದ್ರೆ ನಿಮಗೂ ನಂಬಿಕೆ ಇರಲಿಲ್ಲ, ಈ wilt ಕಂಟ್ರೋಲ್ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ಇದಿತ್ತು.
ಹೌದು,
ಬಟ್ ಈಗ ಒಂದು ರೈತರಿಗೆ ಒಂದು ನಂಬಿಕೆ ಕೊಡ್ಬೋದಲ್ವ ಸರ್?
ನಮಗೆ ಇದೆ. ನಾವು ಯೂಟ್ಯೂಬಲ್ಲಿ ನೋಡಿ ಇದು ಮಾಡಿಯೇ ಬಂದಿದ್ದು, ನಮಗೂ ಯಾರೂ ಹೇಳಿಲ್ಲ.
ಓಕೆ ಓಕೆ ಸರ್. ಹಾಂ ಸರ್. ಹಾಂ
ನಾವು ಮುಂದಕ್ಕೆ ಯಾರಾನ ರೈತರಿಗೆ ಹಿಂಗಾದರೆ ನಾವು ಹೇಳೋಕ್ಕೆ ಅನುಕೂಲ ಆಗುತ್ತೆ.
ಹಾಂ
ಯೂಸ್ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಸರ್, ಇದು ಒಂದು 4 ಜನ ರೈತರಿಗೆ ನಾನು ವೀಡಿಯೋ ಶೇರ್ ಮಾಡ್ಕೊಂಬೋದ, ನಿಮ್ದೇನು ಅಭ್ಯಂತರ?
ಮಾಡಿ ಸರ್, ಮಾಡಿ.
ಯಾಕಂದರೆ ರಿಯಲ್ ಫ್ಯಾಕ್ಟು ರಿಸಲ್ಟ್ ಬಂದಿದೆ, ಅದರಲ್ಲಿ ಲಾಸ್ಟ್ ಮೂಮೆಂಟ್ ಆಗಿದೆ ಅಲ್ವಾ ತೋಟ,
ಹಾಂ, ಹೌದು,
ಹೌದು.
ಈಗ ಲಾಸ್ಟ್ ಮೂಮೆಂಟ್ ಆಗಿರೋವಂಥದ್ದು. ಬಟ್ ಏನು ಮೋಸ ಏನಿಲ್ಲ ಈ ಫಾರ್ಮರ್ ಚಾಯ್ಸ್ ಕಂಪ್ನಿ ಪ್ರಾಡಕ್ಟ್ use ಮಾಡಿದ್ರೆ.
ಏನು ಮೋಸ ಇಲ್ಲ.
Okay, thank you sir.